ಎಲ್ಲರಿಗೂ ನಮಸ್ಕಾರ. ಶೀರ್ಷಿಕೆ- ನಮ್ಮ ಬೆಂಗಳೂರು. ಇದನ್ನು ಬರೆದು ಹಾಡಿದವರು ಚಾಕೃಚಂ. ಬೆಂಗಳೂರು ಆ ಆ, ಬೆಂಗಳೂರು ಬೆಂಗಳೂರು ಬೆಂಗಳೂರು, ಸಿಲಿಕಾನ್ ಸಿಟಿಯ Bengaluru, brand brand Bengaluru, brand brand Bengaluru, Singapore ಮಾದರಿಯ ಬೆಂಗಳೂರು, ಬೆಂದ ಕಾಳೂರು ನಾಮದ ಬೆಂಗಳೂರು, ಕಣ್ಣಿಗೆ ಕಾಂತಿಯ ಬೆಂಗಳೂರು, ಸಮುದ್ರ ಸಾಗರದಂತೆ ಕಾಣುವ ಬೆಂಗಳೂರು, ಹಲವು ನಾಮಗಳ ಬೆಂಗಳೂರು, ಬೆಂಗಳೂರು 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 ಬೆಂಗಳೂರು. ಸಿನಿಯ ಸಿನಿ ತಾರೆಯರ ಉದ್ಯಮಿಗಳು ನೆಲೆಸಿರುವ ಬೆಂಗಳೂರು, ಸಿನಿ ತಾರೆಯರು ಉದ್ಯಮಿಗಳು ಬ ನೆಲೆಸಿರುವ ಬೆಂಗಳೂರು, ಸುಂದರ ಸೌಂದರ್ಯ ಮನೋಮ ಮನೋಮ ಮನಮೋಹದ ಬೆಂಗಳೂರು, ಸುಂದರ ಸೌಂದರ್ಯ ಮನಮೋಹದ ಬೆಂಗಳೂರು, ಸಿಲ್ಕ್ ಬೋರ್ಡು ವೈಟ್ ಫೀಲ್ಡು ಪ್ರಖ್ಯಾತ ಸ್ಥಳಗಳ Bengaluru, big big mall, big big Bazaar, I T P L Bengaluru, big big mall, big big Bazaar, I T P L Bengaluru, ಭಕ್ತಿಯ ಮುಕ್ತಿಯ ಬನಶಂಕರಿ ದೇವಿಯ ನೆಲೆಸಿರುವ ಬೆಂಗಳೂರು, ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ, ಇಸ್ಕಾನ್ ದೇವರ ಬೆಂಗಳೂರು, ಕಬ್ಬನ್ ಪಾರ್ಕು ಲಾಲ್ ಬಾಗು ಉದ್ಯಾನವನಗಳ ಬೆಂಗಳೂರು, ಬನ್ನೇರುಘಟ್ಟದ ಅಭಯಾರಣ್ಯದ ಬೆಂಗಳೂರು, ಸಸ್ಯರಾಶಿ ಜಲರಾಶಿ ಹೂವರಾಶಿ ಬೆಂಗಳೂರು, ಬೆಂಗಳೂರು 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 ಬೆಂಗಳೂರು, ಬೃಹತ್ ಮಾರ್ಕೆಟ್ ಕಾರ್ಖಾನೆ ಬೆಂಗಳೂರು, ವಿಶಾಲ ನಗರ ಜನಸಾಗರ ಬೆಂಗಳೂರು, ಜಗತ್ ಪ್ರಸಿದ್ಧ ಜಗತ್ ಮೆಚ್ಚಿದ ಬೆಂಗಳೂರು. ಕೆಂಪೇಗೌಡ ಕನಸಿನ ನೆನಸಿನ ಬೆಂಗಳೂರು, ಕರುಣೆ ಕಟಾಕ್ಷ ನೀತಿ ನಿಯಮದ ಬೆಂಗಳೂರು, ಸರ್ಕಾರಿ ಕೆಲಸ ದೇವರ ಕೆಲಸ ಬೆಂಗಳೂರು, ವಲಸಿಗರಿಗೆ ಅಣ್ ಹೊಟ್ಟೆಪಾಡಿನ ಬೆಂಗಳೂರು, ರಾಜತಾಂತ್ರಿಕ ಮಂತ್ರಿ ಮಂಡಲದ ಬೆಂಗಳೂರು, ರಾಜತಾಂತ್ರಿಕ ಮಂತ್ರಿಮಂಡಲದ ಬೆಂಗಳೂರ. ಬೆಂಗಳೂರು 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 ಬೆಂಗಳೂರ. ವಿಧಾನಸೌಧ ಶಾಸನಗಳು ರೂಪಿಸುವ ಬೆಂಗಳೂರು, ವಿಧಾನಸೌಧ ಶಾಸನಗಳು ರೂಪಿಸಿದ ರೂಪಿಸುವ ಬೆಂಗಳೂರು. ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಧೀಶರ ಬೆಂಗಳೂರು. ಎತ್ತರೆತ್ತರ ಬಹು ಎತ್ತರ, ಎತ್ತರೆತ್ತರ ಬಹು ಎತ್ತರ ಕಟ್ಟಡಗಳ ಬೆಂಗಳೂರ. ನೀತಿ ನಿಯಮದ ನೀತಿ ನಿಯಮದ ನೀತಿ ನಿಯಮದ ನ್ಯಾಯ ನೀತಿಯ ಬೆಂಗಳೂರು, ನೀತಿ ನಿಯಮದ ನ್ಯಾಯ ನೀತಿಯ ಬೆಂಗಳೂರು. ಆಹಾ ಏನು ಸುಂದರ ಏನು ಮಂದಿರಗಳ ಬೆಂಗಳೂರು, ಆಹಾ ಏನು ಸುಂದರ ಏನು ಮಂದಿರಗಳ ಬೆಂಗಳೂರು. ಉನ್ನತ ವಿದ್ಯೆ ಬುದ್ಧಿ ನೀಡುವ ಬೆಂಗಳೂರು, ಉದ್ಯಾನವನಗಳ ಅಂದ ಚಂದದ ಬೆಂಗಳೂರು. ನಮ್ಮ ಬೆಂಗಳೂರು ನಿಮ್ಮ ಬೆಂಗಳೂರು, ನಮ್ಮ ನಿಮ್ಮ ನಮ್ಮೆಲ್ಲರ ಬೆಂಗಳೂರು. ಬೆಂಗಳೂರು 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 ಬೆಂಗಳೂರು. ಲಾಲ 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 ಬೆಂಗಳೂರು. ಆ ಲ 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 ಆ ಆ ಲ ಲ ಲ ಲ ಲ ಲ ಲ ಲ ಲ ಲಾ ಲಾ ಲಾ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.